ಚನ್ನರಾಯಪಟ್ಟಣ ತಾಲೂಕು ಕಾಮನಹಳ್ಳಿ ಗ್ರಾಮದ ಆಂಜನೇಯ ದೇವಸ್ಥಾನದ ನಲವತ್ತೆಂಟು ದಿವಸದ ಮಂಡಲ ಪೂಜೆ ಗ್ರಾಮಸ್ಥರು ಹಾಗೂ ಆಂಜನೇಯ ದೇವಾಲಯದ ಭಕ್ತರು ಮತ್ತು ದೇವಾಲಯ ಸಮಿತಿಯ ಪದಾಧಿಕಾರಿಗಳು ಹಾಗೂ ಮುಖಂಡರ ನೇತೃತ್ವದಲ್ಲಿ ಹೋಮ ಹವನ, ವಿವಿಧ ಧಾರ್ಮಿಕ ಕೈಂಕರ್ಯಗಳು ಮತ್ತು ಗ್ರಾಮಸ್ಥರಿಗೆ ಅನ್ನದಾನವನ್ನು ಸಹ ಈ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಏರ್ಪಡಿಸಲಾಗಿತ್ತು.
ನಮೋ ಪ್ರಾತಪತಯೇ ನಮೋ ಗಣಪತಯೇ ನಮಃ ಪ್ರಮದಪತಯೇ ಶಿವಸುತಾಯ ಶ್ರೀವರದಮೂರ್ತಯೇ ನಮೋ ನಮಃ ಧೀಮಹಿ ತನ್ನೋ ದಂತೆ ಪ್ರಚೋದಯಾಯ ಸ್ವಾಹಾ. ಏಕದಾ ರಕ್ತಂ ಲಂಬೋದರಂ ಶೂರ್ಪಕರ್ಣಕಂ ಏಕದಂತಾಯ ವಿದ್ಮಹೇ ಶೂರ್ಪಕರ್ಣಕಂ ಏಕದಂತಾಯ ವಿದ್ಮಹೇ ಲಂಬೋದರಶ್ಚ ವಿಕಟೋ ವಿಘ್ನರಾಜೋ ಗಣ ಓಂ ಓಂ ಭಾಸ್ಕರಾಯ ವಿದ್ಮಹೇ ಮಹಾದಿತಿಕರಾಯ ಧೀಮಹಿ ತನ್ನೋ ಆದಿತ್ಯ ಪ್ರಚೋದಯಾಯ ಸ್ವಾಹಾ.
ಕಾಮನಹಳ್ಳಿ ಗ್ರಾಮ ಅಂತ ನಮ್ಮೂರ್ಲಿ ಎಪ್ಪತ್ತೆರಡು ಮನೆ ಗ್ರಾಮ, ಎಪ್ಪತ್ತೆರಡು ಮನೆ ಗ್ರಾಮ ಇದೆ. ಒಂದು ಮುನ್ನೂರು ಜನಸಂಖ್ಯೆ ಇರುವ ಗ್ರಾಮ. ಈ ದೇವಸ್ಥಾನ ಬಂದು ಒಂದು ಎಪ್ಪರು ಎಪ್ಪತ್ತೈದರಿಂದ ಎಂಬತ್ತು ವರ್ಷ ಕಟ್ಟಿ ಹಿರಿಯರು ಕಟ್ಟಿದ್ರು. ಆಂಜನೇಯ ಸ್ವಾಮಿ ನಿರ್ಮಾಣ ಮಾಡಿ ಬಿಟ್ಟಿದ್ರು. ದೇ- ದೇವಸ್ಥಾನ ಶೀತಲವಾಗಿ ಸೋರ್ತಾ ಇತ್ತು ಊರಿನ ಗ್ರಾಮದಲ್ಲಿ. ಅವಾಗ ಊರಿನವರೆಲ್ಲ ಸೇರಿ ಹೊಸ ದೇವಸ್ಥಾನ ಕಟ್ಟಬೇಕು ಅಂತ ತೀರ್ಮಾನ ಮಾಡಿದಾಗ ಎರಡು ವರ್ಷದ ಮೇಲೆ ಒಂದು ತಿಂಗಳಾಯ್ತು ದೇವಸ್ಥಾನ ಕೆಡವಿ. ಅದು ಕೆಡವಿ ಆದಮೇಲೆ ನಲವತ್ತೆಂಟು ದಿನ ಆಚೆ ಹೊಸ ದೇವಸ್ಥಾನವನ್ನು ನಿರ್ಮಾಣ ಮಾಡಿ ಒಂದು ಓಪನ್ ಮಾಡಿದೆವು. ಕೋಡಿಮಠ ಸ್ವಾಮೀಜಿ ಬಂದಿದ್ರು, ಮತ್ತು ದರ್ಶಿಘಟ್ಟ ಸ್ವಾಮೀಜಿ ಬಂದಿದ್ರು, ಮತ್ತು ಬೆ- ನುಗ್ಗೇಳಿಯ ಇವರು ಸ್ವಾಮೀಜಿಯವರು ಬಂದಿದ್ರು, ಎಮ್ ಎಲ್ ಅವರು, ಎಮ್ ಎಲ್ ಸಿವರು ಎಲ್ಲರೂ ಸಹಿತ ಬಂದಿದ್ರು. ಜನ ಹತ್ತು ಸಾವಿರ ಜನಕ್ಕೆ ಮೂರು ದಿನ ಅನ್ನ ಸಂತರ್ಪಣೆ ಮಾಡಿದ್ವಿ. ತುಂಬ ವಿಜೃಂಭಣೆಯಿಂದ ಊರಿನ ಗ್ರಾಮಸ್ಥರು ಎಲ್ಲ ಸೇರಿ ಊರಿನವರೆಲ್ಲ ತುಂಬ ಉತ್ತಮ ರೀತಿಯಲ್ಲಿ ಕೆಲಸ ಮಾಡಿ ಎಲ್ಲರ ಸಹಕಾರದಿಂದ ಊರಿನ ದೇವಸ್ಥಾನ ಕಟ್ಟಕ್ಕೆ ಸಾಕಾಯಿತು. ಮತ್ತು ದೇವಸ್ಥಾನ ಎಷ್ಟು ಖರ್ಚಾಯಿತು ಅನ್ನೋದಕ್ಕೂ ಒಂದು ಕಾರಣ ಹೇಳ್ಬೇಕಾಗತ್ತೆ. ಟೋಟಲಿ ದುಡ್ಡು ಬಂದದ್ದು ನಮ್ಮ ದೇವಸ್ಥಾನಕ್ಕೆ ಐವತ್ತೆರಡೂವರೆ ಲಕ್ಷ ದುಡ್ಡು ಬಂತು. ಅದರಲ್ಲಿ ನಲವತ್ತೊಂದೂವರೆ ಲಕ್ಷ ದೇವಸ್ಥಾನಕ್ಕೆ ಖರ್ಚಾಯಿತು. ಹನ್ನೊಂದು ಲಕ್ಷ ಆಯ್ತು, ಹನ್ನೊಂದು ಲಕ್ಷ ಓಪನಿಗೆ ಅಂತ ಖರ್ಚು ಮಾಡಿದ್ವಿ ಸರ್. ಇಷ್ಟು ಕ- ಖರ್ಚು ಮಾಡಿ ದೇವಸ್ಥಾನಕ್ಕೆ ನಲವತ್ತೆಂಟು ದಿನದ ದಿನ ಪೂಜೆಯನ್ನ ಈ ಕಾರ್ಯಕ್ರಮವನ್ನು ಇವತ್ತಿನ ದಿನ ಇಟ್ಕೊಂಡಿದ್ದೀವಿ ಸರ್.
ಎಲ್ಲ ಇದೆ ಇವತ್ತ ಲಾಸ್ಟ್ನೇ ದಿವಸದ ಪೂಜೆ. ನಲವತ್ತೆಂಟು ದಿವಸ ತುಂಬಿ ಇವತ್ತು ನಲವತ್ತೊಂಬತ್ತನೇ ದಿವಸ ಎಲ್ಲ ಹೋಮ ಹವನಾದಿಗಳನ್ನು ಮಾಡಿ ಪೂಜೆ ಮುಗಿಸಿ ಇವತ್ತಿಗೆ ಈ ಪೂಜೆನ ಇದು ಮಾ ಕೊನೆ ಮಾಡ್ತಾ ಇದ್ದಾರೆ. ಒಂದು ಐನೂರು ಜನಕ್ಕೆ ಅನುದಾನ ಇದೆ ಇವತ್ತು.
ಹೆಚ್ಚು ಕಮ್ಮಿ ಅರುವತ್ತು ವರ್ಷದಿಂದ ಆಚೆಯಲ್ಲಿ ನಮ್ಮ ಅಜ್ಜಂದಿರು ಕಟ್ಟಿದಂಥ ಒಂದು ಈ ಆಂಜನೇಯ ದೇವಸ್ಥಾನ ಎಲ್ಲರೂ ಒಂದೊಂದು ಐದೈದು ಸಾವಿರ ಅಥವಾ ಒಂದೊಂದು ಸಾವಿರ ಅಂತಲ್ಲಿ ತೀರ್ಮಾನ ಮಾಡಿ ಹಾಕಿ ಬೇರೆ ಭಕ್ತಾದಿಗಳಿಂದಲೂ ಲಕ್ಷಾಂತರ ರೂಪಾಯಿ ನಮಗೆ ಹರಿದು ಬಂದಿದೆ. ಈ ದೇವಸ್ಥಾನ ಕಡಿಮೆ ಅಂದ್ರೆ ಐವತ್ತರಿಂದ ಅರವತ್ತು ಲಕ್ಷದವರೆಗೂ ಎಲ್ಲರ ಸಹಕಾರದಿಂದ ಹಾಕಿ.
ವಾಗಿದೆ.
ದೇವರುಗಳು ಇದ್ದಾವೆ. ಆ ದೇವರಲ್ಲಿ ಒಂದು ಬ್ರಹ್ಮ, ಇನ್ನೊಂದು ಈಶ್ವರ, ಇದು ಒಂದು ಆಂಜನೇಯ ಸ್ವಾಮಿ ಅಂತ ನಾವು ಒಂದು ಇತಿಹಾಸ ಇಟ್ಕೊಂಡಿದ್ದೀವಿ. ಇತಿಹಾಸದ ಪ್ರಕಾರವ ಜನಗಳ ಸಹಕಾರದಿಂದವ ಇಷ್ಟೊಂದು ಇದಾಗಿ ಒಗ್ಗಟ್ಟಿನಿಂದವ ಈ ದೇವಸ್ಥಾನ ಆಗಿದೆ.